ನನ್ನ ಹೆಸರು ಮಂಜುನಾಥ್ ಅಂತೇಳಿ, ನಾಗರಬಂಡಿ ನಿವಾಸಿ. ಇವತ್ತಿನ ಗಾಳಿ ಮಳೆಗೆ ಯಾದಗಿರಿಲಿಂದ ಸದಾಪುರಕ್ಕೆ ಹೋಗುವಂಥ ದಾರಿಯ ಮಧ್ಯದಲ್ಲಿ ನಾಗರಬಂಡೆ ಮತ್ತು ಲಿಂಗೇರಿ ಸ್ಟೇಷನ್ ಮಧ್ಯದಲ್ಲಿರುವಂಥ ಸ್ಥಳದಲ್ಲಿ ಮರಗಳು ಗಾಳಿಗೆ ಉಳ್ಕೊಂಡ್ಬಿದ್ದಾವ.
ನಾಗರಬಂಡಿ.
ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರು ಎಚ್ಚೆತ್ತುಕೊಳ್ತಾ ಇಲ್ಲ. ಗ್ರಾಮದವರೇ ಆದಂಥ ನಾವೆಲ್ಲರೂ ಸೇರಿಕೊಂಡು ಈ ಮರದ ಒಂದು ಕಡಿಯುವ ಪ್ರಕ್ರಿಯೆ ಮಾಡಿ, ಕರೆಂಟಿನ ಊರಲ್ಲಿ ಕರೆಂಟ್ ಇರೋ ರಾತ್ರಿ ಕರೆಂಟ್ ಇಲ್ಲದ ಕಾರಣ ಗ್ರಾಮಸ್ಥರಿಗೆ ತೊಂದರೆ ಆಗಿದೆ. ಹಾಗಾಗಿ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಾಗಿ ವಿನಂತಿಸ್ಕೊಳ್ತೇನೆ. ಇದರಿಂದ ವಾಹನ ಸವಾರಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟಂಥ ಕಂದಾಯ ಇಲಾಖೆದವರು ಮತ್ತು ಕೆಇಬಿ ಇಲಾಖೆದವರು ಆದಷ್ಟು ಬೇಗ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಾಗಿ ಅವರ ಹತ್ರ ಬೇಡ್ಕೊಳ್ತೇನೆ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ ಇಎಂಐ ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.